ದಕ್ಷಿಣ ಕನ್ನಡದ ಎಸ್ಪಿಗೆ ಕೊಟ್ಟಿರುವಂತಹ ದೂರಿನ ವಿಚಾರವನ್ನ ಒಂದು ಸಾರಿ ಓದಿದ್ರೆ ಹಬ್ಬ ಅನ್ಸುತ್ತೆ, ಎಂತಹ ಭಯಾನಕ ಅನ್ಸುತ್ತೆ. ನಾವು ಸಿನಿಮಾಗಳಲ್ಲಿ ನೋಡಿದ್ವಿ, ಶೂಟಿಂಗ್ ಮಾಡಿ ಸಿನಿಮಾಗಳಲ್ಲಿ ತೋರಿಸಂತ ನೋಡಿದ್ವಿ. ಆ ವ್ಯಕ್ತಿ ದೂರಿನ ಪತ್ರದಲ್ಲಿ ಕೊಟ್ಟಿರುವಂತಹ ಅಂಶಗಳನ್ನ ನೋಡಿದ್ರೆ ನಿಜಕ್ಕೂ ಇಷ್ಟು ಭಯಾನಕವಾಗಿತ್ತ ಅನ್ಸುತ್ತೆ, ಇಷ್ಟು ಭಯಾನಕವಾಗಿದೆಯಾ ಅನ್ಸುತ್ತೆ. ಆ ವ್ಯಕ್ತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಬೇರೆ ರಾಜ್ಯದಿಂದ ಬಂದು ಆ ಸ್ಥಳದಲ್ಲಿ ಬಂದು ತಾನು ಒದಗಿಸಿದ್ದಂತ, ತಾನು ಹೂತು ಹಾಕಿದ್ದಂತಹ ಶವದ ಕಳೆಬರವನ್ನು ಹೊರಗಡೆ ತೆಗೆದು ಫೋಟೋ ತೆಗೆದು ಅದನ್ನ SP ಅವರಿಗೆ ಕೊಟ್ಟಿದ್ದಾನೆ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ. ಇಂತಹ ಒಂದು ಭಯಾನಕ, ಇಂತಹ ಒಂದು ಏನು ಹೇಳ್ಕೊಳಕ್ಕಾಗದೇ ಇರುವಂತಹ ಒಂದು ಘಟನೆಗಳು ಕರಾವಳಿಯ ಭಾಗದಲ್ಲಿ ನಡೆದಿದೆ. ಇದನ್ನ ಓಜಸ್ವಿ ಗೌಡ ಮತ್ತು ದೇಶಪಾಂಡೆ ಅವರು ಲೆಟ್ರೇಟ್ ಮೂಲಕ ಒಂದು ವಾರದಿಂದ ಇದನ್ನ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತಾ ಇದೆ. ಕಳೆದ ವಾರ SP ಆಫೀಸ್ಗೆ ಬಂದ್ರು, SP ಅವರು ಸಿಗ್ಲಿಲ್ಲ. ಇದನ್ನ ಎಲ್ಲಾ ಮಾಧ್ಯಮಗಳ ಲೋಗೋಗಳು ಇಟ್ಕೊಂಡು ಮಾತಾಡಿದ್ರು. ಒಂದೇ ಒಂದು ಮಾಧ್ಯಮ ಇದರ ಬಗ್ಗೆ ಒಂದೇ ಒಂದು ಬಿಟ್ಟು ಪ್ರಸಾರ ಮಾಡಲಿಲ್ಲ. ನಿನ್ನೆ ರಾತ್ರಿ 8 ಗಂಟೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿ ವಿತ್ ಕಂಪ್ಲೇಂಟ್ ಕಾಪಿಯ PDFಗಳನ್ನ ಹಾಕಿದ್ರು. ಈ ಕ್ಷಣದವರೆಗೂ ಒಂದೇ ಒಂದು ಕನ್ನಡದ ಮಾಧ್ಯಮಗಳು ಇದರ ಬಗ್ಗೆ ಚಕಾರ ಎತ್ತಿಲ್ಲ ಅಂತಂದ್ರೆ ಇಂತಹ ನೀತಿಗೆಟ್ಟ ಮಾಧ್ಯಮಗಳು ಬೇಕಾ? ಇಂತಹ ನೀತಿಗೆಟ್ಟ ಮಾಧ್ಯಮಗಳು ನಮಗೆ ಬೇಕೇನ್ರಿ? ಅಸಹ್ಯ ಆಗುತ್ತೆ ನಿಮ್ಮನ್ನ ನೋಡ್ತಾ ಇದ್ರೆ. ನೀವು ಮಾಧ್ಯಮ ಇದರಲ್ಲಿ ಪ್ರಜಾಪ್ರಭುತ್ವ ಕೊಟ್ಟಿರುವಂತಹ ಸ್ವತಂತ್ರವನ್ನ ಬಳಸ್ಕೊಂಡು ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಬಳಸ್ತಾ ಇದ್ದೀರಿ. ಯಾರೋ ಹಾಕಿದ ಎಂಜಲ ಕಾಸುಗಳಿಗೋಸ್ಕರವಾಗಿ ನೆಕ್ಕೋದಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದೀರ ಹೊರತು ಇಂತಹ ಒಂದು ಭಯಾನಕ ಘಟನೆ ಓಜಸ್ವಿ ಗೌಡ ಮತ್ತು ದೇಶಪಾಂಡೆ ಅವರು ಲೆಟರೇಟ್ ನಲ್ಲಿ ಕೊಟ್ಟಿರುವಂತದ್ದು, ದೂರು ಕೊಟ್ಟಿರುವಂತದ್ದು, ದಾಖಲೆಗಳನ್ನ ಕೊಟ್ಟಿರುವಂತದ್ದು, ಆಧಾರ್ ಕಾರ್ಡ್ ಕೊಟ್ಟಿರುವಂತದ್ದು, ಆ ವ್ಯಕ್ತಿಯ ID card ಕೊಟ್ಟಿರುವಂತದ್ದು, ಕಳೆಬರಗಳನ್ನ ತೆಗೆದುವಂತ ಫೋಟೋಗಳನ್ನ ಕೊಟ್ಟಿರುವಂತದ್ದು, ವಕೀಲರ ಹೆಸರು ಮೆನ್ಷನ್ ಮಾಡಿರುವಂತದ್ದು ಎಲ್ಲವೂ ಇದ್ರೂ ಸಹ ಇವತ್ತಿನವರೆಗೂ ಈ ಕ್ಷಣದವರೆಗೂ ನೀವು ಒಂದೇ ಒಂದು ಬಿಟ್ಟು ಪ್ರಸಾರ ಮಾಡಿಲ್ಲ ಅಂತಂದ್ರೆ ನಿಮ್ಮ ನೈತಿಕತೆ ಏನು? ನೀವು ಯಾಕೆ ಈ ರೀತಿಯಾಗಿ ಪತ್ರಿಕೋದ್ಯಮವನ್ನ ಬಳಸ್ಕೊಳ್ತಾ ಇದ್ದೀರಿ? ಅರ್ಥ ಆಗ್ತಾ ಇಲ್ಲ. ಎಲ್ಲ ಚಾನೆಲ್ಗಳನ್ನ ನಾವು ಚೆಕ್ ಮಾಡಿ ನೋಡಿದ್ವಿ. ರಾತ್ರಿ 8 ಗಂಟೆಯಿಂದ ಇವತ್ತು ಈಗಿನವರೆಗೂ ಬೆಳಗಿನವರೆಗೂ ಎಲ್ಲ ಚಾನೆಲ್ಗಳನ್ನ ನಾವು ಚೆಕ್ ಮಾಡ್ತಾ ನೋಡಿದ್ರೆ ಒಂದೇ ಒಂದು ಚಾನೆಲ್ ಅಲ್ಲಿ ಇದರ ಬಗ್ಗೆ ಇದಿಲ್ಲ. ಅಸಲಿಗೆ ಈ ಘಟನೆ ಇದು ಆಗಿರುವುದು ಕರ್ನಾಟಕದಲ್ಲೇ. ದಕ್ಷಿಣ ಕನ್ನಡದ SPಗೆ ಕೊಟ್ಟಿರುವಂತಹ ಕಂಪ್ಲೇಂಟ್ ಕಾಪಿ ನಿಮ್ಮ ಮುಂದೆ ಇದೆ.
ಯಾಕೆ ಈ ರೀತಿಯಾದಂತಹ ಡ್ರಾಮಾ ಮಾಡ್ಕೊಂಡು ಈ ರೀತಿಯಾಗಿ ಏನೋ ಮುಚ್ಚು ಏನೋ ಏನೋ ಹೇಳ್ತಾರಲ್ಲ, ಕಳ್ಳಾಟಗಳನ್ನ ಆಡ್ಕೊಂಡು ಯಾತಕ್ಕೆ ಈ ರೀತಿಯಾಗಿ ಜೀವನ ಮಾಡ್ತಾ ಇದ್ದೀರಿ? ಒಬ್ಬ ನೂರಾರು ಕೊಲೆಗಳಾಗಿರುವಂತ, ಅತ್ಯಾಚಾರಗಳಾಗಿರುವಂತ ಹೆಣಗಳನ್ನ ನಾನು ಹುದುಗಿಟ್ಟಿರುವಂತವನ ಪಾಪ ಪ್ರಜ್ಞೆ ಕಾಡಿ 10-15 ವರ್ಷಗಳ ನಂತರ ಬಂದು ನನ್ನ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನನ್ನ ಮನೆಯ ಮಕ್ಕಳಿಗೆ ಇವ್ರು ಹಿಂಸೆ ಕೊಟ್ಟಿದ್ದಾರೆ ಅಂತೇಳಿ ಅಲ್ಲಿ ಮೆನ್ಷನ್ ಮಾಡ್ತಾನೆ. ಯಾವ ವ್ಯಕ್ತಿ ಯಾವನೋ ಮಾಡಿದಂತಹ ಅನಾಚಾರ ಅತ್ಯಾಚಾರಗಳ ಹೆಣಗಳನ್ನ ಊತು ಹಾಕಿ ಅದರ ಪಾಪ ಪ್ರಜ್ಞೆಯಿಂದ ಊರು ಬಿಟ್ಟು ಹೋಗುವಾಗ ಅವನು ಹೇಳುವಂತಹ ಮಾತೇನು ಗೊತ್ತಾ? ನನ್ನ ಮನೆಯ ಮಕ್ಕಳ ಮೇಲೇನೆ ಕಣ್ಣಾಕಿದ್ರು ಇವರು ಅಂತೇಳಿ ಅವನ ಪಾಪ ಪ್ರಜ್ಞೆ ಕಾಡಿ ಇವತ್ತು ಯಾವುದೋ ರಾಜ್ಯದಲ್ಲಿ ಕಣ್ಮರೆಸ್ಕೊಂಡು ಬಂದು ಸಾಕ್ಷಿಗಳ ರಕ್ಷಣೆಗೋಸ್ಕರವಾಗಿ ನನಗೆ ಏನೋ ರಕ್ಷಣೆ ಕೊಡಿ, ನಾನು ಎಲ್ಲವನ್ನೂ ಹೇಳ್ತೇನೆ ಅಂತ ಹೇಳಿ ಹೇಳಿರುವಂತಹ ಈ ವ್ಯಕ್ತಿ, ಇದಕ್ಕಿಂತ ನಿಮಗೆ ಸುದ್ದಿ ಬೇಕೇನ್ರಿ? ಅಕ್ಷರ ಮೀಡಿಯಾಗಳಿಗೆ ಬೈತಾರೆ. ಬಹಳಷ್ಟು ಜನ ಕೇಳ್ತಾರೆ, ಯಾತಕ್ಕೆ ನೀವು ಮೀಡಿಯಾಗಳಿಗೆ ಬೈತೀರಿ? ಅರೆ, ಇಂತಹ ವಿಚಾರಗಳಿಗೆ ಸ್ವಾಮಿ ಬೈಯೋದು? ನಿಮಗೆ ಪ್ರಜಾಪ್ರಭುತ್ವದಲ್ಲಿ ಸ್ವತಂತ್ರ ಕೊಟ್ಟಿರುವುದು, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಾಗಿ ನಾವು ನಿಮಗೆ ಸ್ವತಂತ್ರ ಕೊಟ್ಟಿರುವುದು ಇಂತಹ ವಿಚಾರಗಳಿಗೂ ದನಿ ಎತ್ರಿ ಅಂತೇಳಿ. ಯಾವನೋ ರಾಜಕೀಯ ವ್ಯಕ್ತಿ ಏನೋ ಮಾಡ್ದ, ಅದು ಮಾಡ್ದ, ಇದು ಮಾಡ್ದ ಅಂತೇಳಿ ಬೆನ್ನತ್ಕೊಂಡು ಹೋಗ್ತಿರಲ್ಲ ನೀವು. ಇಲ್ಲಿ ನಡೆದಿರುವಂತಹ ನಿಗೂಢ ರಹಸ್ಯಗಳು ಬಯಲಿಗೆ ಬರ್ತಾ ಇದ್ದಾವೆ. ಯಾರೋ ಒಬ್ರು ವೇದಿಕೆ ಮೇಲೆ ಮಾತಾಡಿದ್ರು, ಅದು ಮಾತಾಡಿದ್ರು, ಇದು ಮಾತಾಡಿದ್ರು ಅಲ್ಲ, ಅರ್ಥ ಮಾಡ್ಕೊಳ್ಬೇಕಾಗತ್ರಿ. ಇವತ್ತು ನೀವು ಸೋಷಿಯಲ್ ಮೀಡಿಯಾ ಇಲ್ಲ ಅಂದಿದ್ರೆ ಏ ಗತಿ ಬರ್ತಿತ್ತು ಹೇಳಿ? ಯಾವ ರೀತಿ ಮುಚ್ಚಾಕಿರುವಂತಹ ವಿಚಾರ, ಒಂದೊಂದು ಪತ್ರದ ಎಲ್ಲಾ ಪ್ರತಿಗಳು ಎಲ್ಲಾ ಚಾನೆಲ್ವರೆಗೂ ಸಿಕ್ಕಿರುತ್ತೆ. ಓಜಸ್ವಿ ಗೌಡರ ಲೆಟರ್ಡಲ್ಲಿರುವಂತಹ ದೂರು ಪ್ರತಿ ಎಲ್ಲವೂ ಸಿಕ್ಕಿರುತ್ತೆ, ಎಲ್ಲವೂ ಓದಿರ್ತಾರೆ. ಆದ್ರೆ ಮಾಡಬೇಡಿ, ಇದರ ಬಗ್ಗೆ ಪ್ರಚಾರ ಮಾಡಬೇಡಿ, ನಾವಲ್ಲಿ ಎಂಜಲ್ ಕಾಸಿಗೆ ಕೈ ಹಾಕ್ಬಿಟ್ಟಿದೀವಿ, ಅವರು ಹಾಕಿರುವಂತ ಮೂಳೆಯನ್ನ ತಿನ್ಬಿಟ್ಟಿದೀವಿ, ತಿಂತಾ ಇದ್ದೀವಿ, ನಮ್ಗೆ ಜೀವನ ಮಾಡಕ್ಕಿಲ್ಲ, ನಮ್ಮ ಹೊಟ್ಟೆಗೆ ಖಾಲಿ ಬಿದ್ದ್ಬಿಡುತ್ತೆ, ನಾವ್ ಬೇಡ ಅಂತ ಹೇಳ್ಬಿಟ್ಟು ಆಜ್ಞೆ ಬಂದಿರುತ್ತೆ ನಿಮ್ಗೆಲ್ಲಾನು. ನಿಜಕ್ಕೂ ನೀವು ಪತ್ರಿಕೋದ್ಯಮದಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಜಕ್ಕೂ ನಾಚಿಕೆ ಆಗುತ್ತೆ ರೀ. ಈ ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂತಹ ಭ್ರಷ್ಟ ನೌಕರರ ವಿರುದ್ಧ ಮಾತಾಡ್ತೀವಿ ನಾವು, ಶಾಸಕಾಂಗದಲ್ಲಿರುವಂತಹ ಅತಿ ಭ್ರಷ್ಟ ರಾಜಕಾರಣಿಗಳ ಬಗ್ಗೆ ಮಾತಾಡ್ತೀವಿ ನಾವು. ಎಲ್ಲರಿಗಿಂತಲೂ ಈ ಭಯಾನಕವಾಗಿ ಅಂತೆ ಅತ್ಯಾಚಾರ ಮಾಡಿ ಇವತ್ತು ಏನೋ ಆರಾಮಾಗಿ ಓಡಾಡ್ಕೊಂಡಿದಾರಲ್ಲ, ದುಡ್ಡು ಬಿಸಾಕಿ ನಿಮ್ಮ ಬಾಯಿಗಳನ್ನ ಮುಚ್ಚಿಸಿ ಅವರಿಗಿಂತ ಕಡೆಯಾಗಿ ಹೋಗ್ತಾ ಇದ್ದೀರಲ್ಲ, ಹೊಟ್ಟೆಲಿ ಬೆಂಕಿ ಬಿದ್ದಂಗ ಆಗತ್ರಿ. ಬಾಯಿ ತೆಗೆದು ಮಾತಾಡ್ರಿ ಮೀಡಿಯಾಗಳೇ, ಬಾಯಿ ತೆಗೆದು ಮಾತಾಡಿ. ನೀವು ಮಾತಾಡ್ಲಿಲ್ಲ ಅಂದ್ರೂ ಕರ್ನಾಟಕದ ಜನ ಅಲ್ಲ, ಇಡೀ ಜಗತ್ತಿನ ಜನಕ್ಕೆ ಗೊತ್ತಾಗುತ್ತೆ, ಸೋಷಿಯಲ್ ಮೀಡಿಯಾದಿಂದ ಗೊತ್ತಾಗುತ್ತೆ. ಆದ್ರೆ ನೀವು ಮಾತಾಡಿ, ಯಾಕಂದ್ರೆ ನಿಮ್ಗೆ ಜವಾಬ್ದಾರಿ ಇದೆ ಅಂತೇಳಿ. ನಿಮ್ಗೆ ಹಣಕಾಸು ಬೇಕಾದ್ರೆ ಹೇಳ್ಬಿಡಿ, ಕರ್ನಾಟಕದಲ್ಲಿರುವಂತಹ, ದೇಶದಲ್ಲಿರುವಂತಹ, ಜಗತ್ತಿನಲ್ಲಿರುವಂತವ್ರ ಹತ್ರ ಒಂದೊಂದು ರೂಪಾಯಿ ಕಲೆಕ್ಷನ್ ಮಾಡಿ ತಗೊಂಬಂದು ನಿಮ್ಮ ಚಾನೆಲ್ಗಳ ಮುಂದೆ ಸುರಿತೀವಿ ನಾವು.
ನಿಮ್ಗೆ ಆ ಥರ ಇದ್ರೆ ಹೇಳ್ಬಿಡಿ, ಇಷ್ಟು ಚಾರ್ಜ್ ಆಗುತ್ತೆ ಅಂತ ಹೇಳ್ಬಿಡಿ, ನಾವು ಸುರಿತೀವಿ, ಒಂದೊಂದು ರೂಪಾಯಿ ಸುರಿತೀವ್ರಿ, ಕಲೆಕ್ಟ್ ಮಾಡ್ತೀವಿ. ಆದ್ರೆ ಬೇಜಾರಾಗ್ತಾ ಇರೋದು, ಆತಂಕ ಆಗ್ತಾ ಇರೋದು ಯಾಕೆ ಗೊತ್ತಾ? ಪತ್ರಕರ್ತ ಅಂತ ಹೇಳ್ಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡಿಕೊಂಡು ಇವತ್ತು ಯಾವನ್ನೋ ರಕ್ಷಣೆ ಮಾಡೋದಕ್ಕೆ, ಮತ್ಯಾರನ್ನೋ ರಕ್ಷಣೆ ಮಾಡೋದಕ್ಕೆ ಈ ತರ ಡ್ರಾಮಾ ಮಾಡಿಕೊಂಡು ಈ ರೀತಿ ಜೀವನ ಮಾಡ್ತಾ ಇರೋದನ್ನು ನೋಡ್ತಾ ಇದ್ರೆ ಅಸಹ್ಯ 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 ಅನ್ಸುತ್ತೆ, ಅಸಹ್ಯ ಅನ್ಸುತ್ತೆ, ಹೇಸಿಗೆ ಅನ್ಸುತ್ತೆ. ಅಧಿಕೃತವಾಗಿ ಓಜಸ್ವಿ ಗೌಡ, ಸಚಿನ್ ದೇಶಪಾಂಡೆ ಅವರು ಲೆಟ್ರೇಟ್ನಲ್ಲಿ ನಿರಂತರವಾಗಿ ಕೊಡ್ತಾ ಬಂದಾರೆ. ಇದು ಮೂರನೆಯ ಪತ್ರ, ಇದು ಮೂರನೆಯ ಪತ್ರ. ಮೂರನೆಯ ಪತ್ರದಲ್ಲಿ ಸತ್ಯದ ಅನಾವರಣ ಆಗಿದೆ, ಭಯಂಕರ ವಿಚಾರಗಳ, ನಿಗೂಢ ರಹಸ್ಯಗಳ ಅನಾವರಣ ಆಗಿದೆ. ಇದನ್ನ ಇಟ್ಕೊಂಡು ಎಲ್ಲ ಚಾನೆಲ್ನವರು ಇದರ ಬಗ್ಗೆ ತನಿಖೆ ಮಾಡಬೇಕಾಗಿತ್ತು. ಯಾರೋ ಯಾರನ್ನೋ ಮಾಡಿದ್ರೆ ಅಂತ ದಿನಗಟ್ಟಲೆ ಮಾತಾಡ್ತೀರಿ, ಈ ವಿಚಾರವನ್ನ ಮಾತನಾಡ್ಲಿಕ್ಕಾಗಲ್ವಾ? ನೀವು ಮಾತಾಡಲ್ಲ ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ, ನೀವು ಮಾತಾಡಲ್ಲ. ಯಾಕಂದ್ರೆ ನೀವು ನಿಮ್ಮ ತನವನ್ನ ನೀವು ಕಳ್ಕೊಂಡಿದ್ದೀರಿ. ಆದ್ರೆ ನಮ್ಮಂಥವರ ಬಾಯನ್ನು ಮುಚ್ಚೋದಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ, ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಕುತಂತ್ರಗಳನ್ನ ಮಾಡಿ ನೀವು ಯೂಟ್ಯೂಬ್ ಚಾನೆಲ್ಗಳನ್ನ ನೀವು ಬಂದ್ ಮಾಡಿಸ್ಬೋದು, ಆದ್ರೆ ಸತ್ಯವನ್ನ ಬಂದ್ ಮಾಡಿಸ್ಲಿಕ್ಕೆ ಆಗಲ್ಲ, ಸತ್ಯದ ಧ್ವನಿಯನ್ನ ಅಡಗಿಸ್ಲಿಕ್ಕೆ ಆಗೋದಿಲ್ಲ. ನಮ್ಮ ಆರ್ಥಿಕ ಮೂಲಗಳನ್ನ, ಆದಾಯದ ಮೂಲಗಳನ್ನ ನೀವು ಬಂದ್ ಮಾಡಿಸ್ಬೋದು, ಆದ್ರೆ ಸತ್ಯ ಯಾವತ್ತು ಗೆಲ್ಲೇ ಗೆಲ್ಲುತ್ತೆ, ಸತ್ಯಮೇವ ಜಯತೆ ಅಂತ ಹೊರಟಿರುವಂತವ್ರು ನಾವು. ನಿಜಕ್ಕೂ ಹೆಮ್ಮೆ ಇದೆ ರೀ, ಅಕ್ಷರ ಮೀಡಿಯಾಗೆ ಹೆಮ್ಮೆ ಇದೆ, ಎದೆ ತಟ್ಟಿಕೊಂಡು ಹೇಳ್ತೇವೆ. ಅಲ್ಲಿ ಅನ್ಯಾಯದ ವಿರುದ್ಧ ದನಿ ಎತ್ತಾ ಇದೀವಿ. ಅನ್ಯಾಯದ ವಿರುದ್ಧ ದನಿ ಎತ್ತದಕ್ಕೆ ಈ ಅನ್ಯಾಯ ಮಾಡ್ತಾ ಇರುವವರು ಈ ಚಾನೆಲ್ಗಳನ್ನ ಬಂದ್ ಮಾಡಿಸಿದ್ರು ಸಹ ಇವತ್ತಿಗೂ ದನಿ ಎತ್ತುತ್ತಾ ಇದೀವಿ. ನ್ಯಾಯದ ಪರವಾಗಿ ನಮಗೆ ಹೊರಗಡೆ ಬರ್ತಾ ಇದೆ, ನ್ಯಾಯದ ಪರವಾಗಿ ದನಿ ಎತ್ತಿದ್ದೀವಿ, ಸತ್ಯಾಂಶ ಹೊರಗಡೆ ಬರ್ತಾ ಇದೆ ಅನ್ನೋ ಒಂದು ಆತ್ಮವಿಶ್ವಾಸ ಏನಿತ್ತಲ್ಲ, ಆ ಆತ್ಮವಿಶ್ವಾಸಕ್ಕೆ ಇವತ್ತು ನಮಗೆ ಹೆಮ್ಮೆ ಇದೆ. ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾ ಇರೋರಿಗೆ ನಮಗೆ ಹೆಮ್ಮೆ ಇದೆ. ನಾವು ಮಾರ್ಕೊಂಡಿಲ್ಲ, ಆಮಿಷಗಳಿಗೆ ಒಡ್ಡಿಲ್ಲ, ಕ್ಷಮೆಯಾಚಿಸಿ ವಿಡಿಯೋ ಮಾಡಿ ಹಾಕಿಲ್ಲ, ಯಾವುದೋ ಕೊಟ್ಟಿರುವಂತ ಹಣಕ್ಕೆ ಆಸೆ ಪಟ್ಟಿಲ್ಲ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದ್ವಿ. ಇವತ್ತು ನಮ್ಗೆ ಹೆಮ್ಮೆ ಇದ್ದಾರೆ. ಆದ್ರೆ ನಮ್ಮ ಬೇಸರ ಏನ್ ಗೊತ್ತೇನೋ, ನಿಮ್ಮ ಎಲ್ಲಾ ಕನ್ನಡದ ಚಾನೆಲ್ಗಳಿಗೆ ರಾಜಕಾರಣಿಗಳು ಏನೋ ಮಾಡಿದ್ರೆ ಅಂತ ಹೇಳಿದ್ರೆ ಹಿಂದ್ಗಡೆ ಮೈಕ್ಗಳು ಇಟ್ಕೊಂಡು ಹೋಗ್ತೀರಿ, ಲೋಗೋಗಳು ಇಟ್ಕೊಂಡು ಹೋಗ್ತೀರಿ. ಲೋಗೋಗಳು ತಗೊಂಡಿರುವಂತ ಬೈಟನ್ನ ನಿಮ್ ಕೈಲಿ ಪ್ರಸಾರ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ನೀವು ಮಾಧ್ಯಮವಾಗಿ ಇರುವುದೇ ವೇಸ್ಟ್. ದಯಮಾಡಿ ಹೇಳ್ತೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ಕೊಟ್ಟಿರುವಂತಹ ಸ್ವತಂತ್ರವನ್ನ ನೀವು ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ. ದಯಮಾಡಿ ಮುಚ್ಚಿಬಿಡಿ, ನಿಮ್ ಕೈಲಿ ನಡೆಸ್ಲಿಕ್ಕೆ ಆಗ್ತಾ ಇಲ್ಲ, ಮುಚ್ಚಿಬಿಡಿ, ಮುಚ್ಚಿಬಿಡಿ. ಯಾವುದೋ ಇಸ್ರೇಲ್ ಬಗ್ಗೆ ಮಾತಾಡ್ತೀರಿ, ಇಸ್ರೇಲ್ ಹೋಗಿ ನಾವು ಮಾಡ್ಕೊಂಡು ಬಂದಿದ್ದೀವಿ ಲೈವ್ ಅಂತೀರಿ, ಅಲ್ಲೆಲ್ಲ ಹೋಗಿ ಮಾಡ್ತೀರಿ ಅಂತೀರಿ. ಕಣ್ಣು ಮುಂದೆ ನಡೀತಾ ಇರುವಂತಹ ವಿಚಾರಗಳನ್ನ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ನಿಮ್ಮಂತಹ ಏನೋ ಜವಾಬ್ದಾರಿ ಇಲ್ಲದಂತಹ ಮಾಧ್ಯಮಗಳು ನಮಗೆ ಬೇಡ.
ಬೇಡ. ಯಾತಕ್ಕೋಸ್ಕರ ಈ ರೀತಿಯಾಗಿ ಡ್ರಾಮಾ ಮಾಡ್ಕೊಂಡು ಬರ್ತಾರೆ? ಒಂದು ದಿವಸ ನಿಮ್ಮ ನಡವಳಿಕೆಗಳನ್ನ ಜನ ನೋಡ್ತಾ ಇದ್ದಾರೆ. ಒಂದು ದಿವಸ ಸರಿಯಾದಂತಹ ಪಾಠ ಕಲಿಸ್ತಾರೆ. ಈಗಾಗಲೇ ನ್ಯೂಸ್ ಚಾನೆಲ್ಗಳನ್ನ ಜನ ನೋಡೋದು ಮರೆತು ಬಿಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಹೊಟ್ಟೆಯಲ್ಲಿರುವಂತಹ ಬೆಂಕಿ, ಹೊಟ್ಟೆಯಲ್ಲಿರುವಂತಹ ನೋವು ಇವತ್ತು ನಿಮಗೆ ಹೇಳ್ತಾ ಇದ್ದೇವೆ. ನಿಜಕ್ಕೂ ಹೇಳ್ತೀನಿ ಕೇಳಿ, ಸತ್ಯವನ್ನ ಮುಚ್ಚಿಡುವಂತಹ ಕೆಲಸ ನೀವು ಮಾಡಿದ್ರೆ ಆ ಪಾಪ ಪ್ರಜ್ಞೆ ನಿಮಗೆ ಕಾಡದೆ ಬಿಡೋದಿಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸತ್ಯದ ಪರವಾಗಿರುತ್ತೆ, ಅನ್ಯಾಯದ ವಿರುದ್ಧ ಇರುತ್ತೆ. ನೀವು ಎಷ್ಟೇ ಕುಗ್ಗಿಸುವಂತಹ ಪ್ರಯತ್ನ ಮಾಡಿ, ನೀವೆಷ್ಟೇ ಅಕ್ಷರ ಮೀಡಿಯಾ ಯೂಟ್ಯೂಬ್ ಚಾನೆಲ್ ಅನ್ನು ಬಂದ್ ಮಾಡಿಸಿ ಆರ್ಥಿಕ ಶಕ್ತಿಯನ್ನು ಕುಗ್ಗಿಸುವಂತ ಕೆಲಸ ಮಾಡಿದ್ರು ಸಹ ಅಕ್ಷರ ಮೀಡಿಯಾ ಯಾವುದನ್ನು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ, ಸತ್ಯದ ಪರವಾಗಿ ದನಿ ಎತ್ತುತ್ತೆ. ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.